ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಕ್ರೇಜಿ ಪೀಪಲ್? ಇದು ನಿಮ್ಮ ಪ್ರೀತಿಯ Tharle Thimma ಅಳಿಯ ಯಶವಂತ್ ಗೌಡ. ಸೊ ಇವತ್ತು ಮತ್ತೆ ನ್ಯೂ ವ್ಲಾಗ್ ಹಳೆ ಪ್ಲೇಸಿಗೆ. ಆ್ಯಕ್ಚುಲಿ ಆ ಪ್ಲೇಸ್ ನನಗೆ ಮನಸ್ಸಿಗೆ ತುಂಬ ಇಷ್ಟ ಆಗಿರೋ ಪ್ಲೇಸು. ಸೊ ಆ ಪ್ಲೇಸ್ನ ನಿಮಗೂ ತೋರಿಸ್ತೀನಿ. ನೀವು ಆಲ್ಮೋಸ್ಟ್ ನನ್ನ ಸ್ಟೋರಿ, ಇನ್ಸ್ಟಾಗ್ರಾಮು ಪೋಸ್ಟಲ್ಲೆಲ್ಲ ನೋಡಿರ್ತೀರ. ಇವತ್ತು ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಟ್ಟು ಆ ಪ್ಲೇಸ್ ಹೇಗಿದೆ ಅಂತ ಫುಲ್ ವಿಡಿಯೋ ಟೂರ್ ಮಾಡಿಸ್ತೀನಿ. ಹೋಗೋಣ ಬನ್ನಿ ಬನ್ನಿ ಬನ್ನಿ, let's go.
ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
I think about your day and ask you how it
Finally ನಾನು ಹೇಳಿದ ಪ್ಲೇಸಿಗೆ ಬಂದಿದ್ದೀನಿ. ಸೊ ಇದು ನಿಮಗೆ ಎಲ್ಲಿ ಸಿಗುತ್ತೆ ಅಂದರೆ ಮಹದೇವಪುರ ಅಂತ ಬರುತ್ತೆ. ಎಲ್ಲಿ ಅಂದರೆ ನೆಲಮಂಗಲಿಂದ 10 ಕಿಲೋಮೀಟ್ರ್ ಮುಂದೆ ಬಂದಾಗ ನಿಮಗೆ ಮಹಾದೇವಪುರ ಅಂತ ಒಂದು ಊರು ಸಿಗುತ್ತೆ. ಆ ಊರ ಹತ್ರನೇ ನಿಮಗೆ ಈ ಅಮೇಜಿಂಗ್ ದಶಾವತಾರ ಅಂತ ಥೀಮ್ ಪಾರ್ಕ್ ಇರೋದು. ಸೊ ಬನ್ನಿ ಹೋಗೋಣ ಒಳಗಡೆ, ಅಲ್ಲಿರೋ ಪ್ರಾಣಿ ಪಕ್ಷಿಗಳನ್ನ ಟಚ್ ಆ್ಯಂಡ್ ಫೀಲ್ ಮಾಡ್ತಾ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ತಗೊಳ್ಳೋಣ.
in the drive-through. Order my food.
ಒಳಗಡೆ ಬಂದಾಯ್ತು. ಒಳಗಡೆ ಬಂದಿದ್ಮೇಲೆ ನಿಮಗೆ ಫಸ್ಟ್ ಬರ್ಡ್ಸಿಂದ ಯಾವುದರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂದರೆ ಆಫ್ರಿಕನ್ ರಿಂಗ್ ಲವ್ ಬರ್ಡ್ಸ್. ಈ ರಿಂಗ್ ಲವ್ ಬರ್ಡ್ಸ್ ಅಂತ ಏನಕ್ಕೆ ಕೇಳ್ತಾರೆ ಅಂತ ನಿಮಗೆ ಅದರಲ್ಲಿ ವಿಡಿಯೋದಲ್ಲಿ ಕಿಂತ ಅಲ್ಲಿ ತೋರಿಸ್ಬಿಟ್ಟು ಹೇಳ್ತೀನಿ, ಬನ್ನಿ ಹೋಗೋಣ. ಇದನ್ನ ಆಫ್ರಿಕನ್ ರಿಂಗ್ ಲವ್ ಬರ್ಡ್ಸ್ ಅಂತ ಏನಕ್ಕೆ ಅಂತೀವಿ ಅಂದರೆ, ನೀವು ಕಣ್ಣತ್ರ ಅದ್ರ ಕೂತಿರೋದ್ರಲ್ಲಿ ಕಣ್ಣು ನೋಡ್ಬೋದು, ಅಲ್ಲಿ ನಿಮಗೆ ರಿಂಗ್ ಥರ ಇದೆಯಲ್ಲ, ಅದಕ್ಕೋಸ್ಕರ ಇದು ಆಫ್ರಿಕನ್ ರಿಂಗ್ ಲವ್ ಬರ್ಡ್ಸ್ ಅಂತಾರೆ. ಆ್ಯಕ್ಚುಲಿ ನಿಮಗೆ ಲವ್ ಬರ್ಡ್ಸ್ ಅಂದರೆ ಇವೆ. ನಿಮಗೆ ಹೋಗ್ಬಿಟ್ಟು ನಿಮಗೆ ಬಜ್ಜೀಸ್ ಕೊಡ್ತಾರೆ. ಆ್ಯಕ್ಚುಲಿ ಬಜ್ಜೀಸ್ ಅಂದರೆ ಯಾವುದು ಅಂತ ನಿಮಗೂ ತೋರಿಸ್ತೀನಿ ನಾನು, ನೋಡ್ಬೋದು. ಇವು ಒಂದ್ಸಲಿ ವಿಶೇಷ ಏನಂದರೆ ಒಂದ್ಸಲಿ ಪೇರ್ ಆಯಿತು ಅಂದರೆ ಇವು ಲೈಫ್ ಟೈಮ್ ಬಿಟ್ಕೊಡಲ್ಲ. ಅದು ಇದ್ರ ಪೇರ್ ಸತ್ತೋದ್ರು ಕೂಡ ಇದು ಒಂಟಿಯಾಗಿರುತ್ತೆ ಹೊರತು ಇನ್ನೊಂದು ಜೊತೆ ಪೇರ್ ಆಗೋಕೆ ಹೋಗಲ್ಲ. ಸೊ ನೆಕ್ಸ್ಟ್ ಬರ್ಡ್ ಹತ್ರಕ್ಕೆ ಹೋಗೋಣ ಬನ್ನಿ. ಆಫ್ರಿಕನ್ ರಿಂಗ್ ಲವ್ ಬರ್ಡ್ಸ್ ನೋಡಿದ ಮೇಲೆ ನೆಕ್ಸ್ಟ್ ನಿಮಗೆ ತೋರಿಸ್ತಾ ಇರೋದೇ ನಾನು ಬಜ್ಜೀಸ್. ಈ ಕೇಜ್ ಕಾಣಿಸ್ತಿದೆಯಲ್ಲ, ಈ ಕೇಜಲ್ಲಿ ಇರೋದು ನಿಮಗೆ ಬಜ್ಜೀಸ್ ಅಂತ. ಆ್ಯಕ್ಚುಲಿ ನಿಮಗೆ ಇದರಲ್ಲಿ ಬಜ್ಜೀಸಲ್ಲಿ ವಿಶೇಷತೆ ಏನಂದರೆ, ನಾನು ತೋರಿಸ್ತಿರೋ ಬಜ್ಜೀಸಲ್ಲಿ ನಿಮಗೆ 53 ಮೋರ್ ಕಲರ್ಸ್ ನಿಮಗೆ ಕಾಣಿಸೋಕ್ಕೆ ಸಿಗುತ್ತೆ, ಓಕೆನಾ? ಇದನ್ನು ನಿಮಗೆ
ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ.
ಏನಂತಾರೆ ಅಂದರೆ ಲವ್ ಬರ್ಡ್ಸ್ ಅಂತ ಹೇಳ್ಬಿಟ್ಟು ನಿಮಗೆ ಸೇಲ್ ಮಾಡೋದು ಜಾಸ್ತಿ. ಇದರಲ್ಲಿ ನಿಮಗೆ ಎರಡು ಟೈಪ್ ಬರುತ್ತೆ, ಒಂದು ವೈಲ್ಡ್ ಬಜ್ಜಿಸಿ, ಇನ್ನೊಂದು ಸಾಫ್ಟ್ ಬಜ್ಜಿಸು. ಈಗ ನಿಮಗೆ ತೋರಿಸ್ತಾರೆ ನಾನು ಸಾಫ್ಟ್ ಬಜ್ಜಿಸ್. ಏನಕ್ಕೆ ಅಂದರೆ ಇದ್ರ ವಾಯ್ಸ್ ನೀವು ಕೇಳಿದರೆ ಅದು ಫುಲ್ಲು ಕ್ಲೀನಾಗಿ ಪಿಚ್ಚ ಪಿಚ್ಚ ಅಂತ ಲೈಕ್ ಮೆಲೋಡಿಸ್ ಆಗಿರುತ್ತೆ. ನಿಮಗೆ ವೈಲ್ಡ್ ಬಜ್ಜಿಸಲ್ಲಿ ನಿಮಗೆ ಅದ್ರದ್ದು ಹೆವಿ ಲೈಕ್ ರ್ಯಾಶ್ ಸೌಂಡ್ ಇರುತ್ತೆ. ಈಗ ನಿಮಗೆ ಆ ಬಜ್ಜಿಸ್ನ ತೋರಿಸ್ತೀನಿ ಬನ್ನಿ. ನೋಡ್ತಾ ಇದ್ರಲ್ಲ, ಇದು ನಿಮಗೆ ಸಾಫ್ಟ್ ಬಜ್ಜಿಸ್ ಅಂತ. ಇದರಲ್ಲಿ ನಿಮಗೆ 53 ಕಲರ್ ಶೇಡ್ ಸಿಗುತ್ತೆ. ಇದರಲ್ಲಿ ನೀವು ನೋಟ್ಸ್ ನಿಮಗೆ ಕಾಣಿಸುತ್ತೆ ಇಲ್ಲ ಗೊತ್ತಿಲ್ಲ, ಈ ನೋಟ್ಸ್ ಯಾವುದು ಡಾರ್ಕ್ ಆಗಿ ಜಾಸ್ತಿ ಇರುತ್ತೆ ಅದು ನಿಮಗೆ ಮೇಲ್ ಆಗಿರುತ್ತೆ, ಡಾರ್ಕ್ ಇಲ್ಲದೆ ಇರೋದು ನಿಮಗೆ ಫೀಮೇಲ್ ಆಗಿರುತ್ತೆ. ಸೊ ನಿಮಗೆ ಇದರಲ್ಲಿ ಕಾಣಿಸೋಕೆ ಗೊತ್ತಾಯ್ತಲ್ಲ ನಿಮಗೆ ನೋಟ್ಸ್ ನೋಡೋಕ್ಕೆ. ಬಟ್ ಈ ಬಜ್ಜೀಸ್ ಅಂತ ನೀವು ನೋಡ್ಬೋದು, ಇದನ್ನ ನಾವು ಸಾಫ್ಟ್ ಬಜ್ಜೀಸ್ ಅಂತ ಕರಿತೀವಿ.
ಸೊ ಈಗ ಸಾಫ್ಟ್ ಬಜ್ಜಿಸ್ ಮುಗಿದ ಮೇಲೆ ನೆಕ್ಸ್ಟು ನಾವು ಹೋಗ್ತಾ ಇರೋದೇ ಇನ್ನೊಂದು ಹತ್ರಕ್ಕೆ, ಅದನ್ನ ಕಾಕಟೈಲ್. ಈ ಕಾಕಟೈಲಿಗೆ ನೀವು ಟ್ರೈನಿಂಗ್ ಮಾಡಿದ್ರೆ ಇದ್ರ ನಿಮ್ಗೆ ಹಾಡು ಕೂಡ ಆಡಿಸ್ಬೋದು ಇದರಲ್ಲಿ. ಇವು ಹೆವಿ ಫ್ರೆಂಡ್ಲಿ, ಬಟ್ ನೀವು ಟ್ರೈನಿಂಗ್ ಮಾಡೋದ್ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇವು ನಾವು ಕಾಕಟೈಲ್ ಅಂತ. ನಿಮಗೆ ಐವೇರಿ ಅಂತ ಒಂದು ಜಾಗ ಇದೆ, ಆ ಜಾಗಕ್ಕೆ ಕರ್ಕೊಂಡೋಗ ನಿಮಗೆ ಕಾಕಟೈಲು ಕೂಡ ನಿಮಗೆ ಕ್ಲೀನಾಗಿ ಫ್ರೆಂಡ್ಲಿಯಾಗಿ ನಿಮ್ಮ ಹತ್ರ ಬರುತ್ತೆ. ಅಲ್ಲಿ ನಿಮಗೆ ತೋರಿಸ್ತೀನಿ ಹೆಂಗೆ ಕಾಕಟೈಲು ಅಂತ. ಸೊ ಇದಕ್ಕೆ ನೀವು ನೋಡ್ಬೋದು, ನಾವಿಲ್ಲಿ ಫುಡ್ ಹಾಕಿರೋದು ಇದಕ್ಕೆ ಬಂದ್ಬಿಟ್ಟು ಸನ್ಫ್ಲವರ್ ಸೀಡ್ಸು ಮತ್ತು ಗ್ರೈನ್ಸ್ಗಳು. ಇವನ್ನ ಆ್ಯಕ್ಚುಲಿ ನಾವು ಸೀಸನ್ ತಕ್ಕನಂಗೆ ಇದಕ್ಕೆ ನಾವು ಫುಡ್ಸ್ ಹಾಕ್ತೀವಿ, ಇಲ್ಲಿ ಹಾಕ್ತೀವಿ ನಾವಿಲ್ಲಿ. ಸೊ ಇದನ್ನ ನೀವು ನೋಡ್ಬೋದು, ಇದು ಕಾಕಟೈಲ್ ಅಂತೀವಿ. ಇದರಲ್ಲಿ ನಿಮಗೆ ಎರಡು ಕಲರ್ ಇರ್ಬೋದು ಮಿಕ್ಸ್ ಅಪ್, ಲೈಕ್ ಅದು ಪೇರ್ ಆದಂಗೆ ಪೇರಿನ ಕಲರ್ ಮೇಲೆ ಡಿಸೈಡ್ ಆಗುತ್ತೆ ಅದು. ಸೊ ಈಗ ಕಾಕಟೈಲ್ ನೋಡಾಯ್ತು, ನಿಮಗೆ ಈಗ ತೋರಿಸ್ತಾ ಇರೋದೆ one of my favourite animal, it's a guinea pig. Guinea pig ಅಷ್ಟು ನೀಟ್ನೆಸ್ ಮೇಂಟೈನ್ ಮಾಡೋ ಪ್ರಾಣಿಗಳು ಯಾವುದೂ ಇಲ್ಲ. ಆ್ಯಕ್ಚುಲಿ ಅದ್ರ ಏನೇ ಯೂರಿನ್ ಏನೇ ಹೋದ್ರೂ ಕೂಡ ಅದ್ರ ಸ್ಮೆಲ್ ಬರಲ್ಲ, ಅದೆಷ್ಟು ನೀಟಾಗಿ ಮೇಂಟೆನೆನ್ಸ್ ಆಗುತ್ತೆ. ಬಟ್ ಹೆವಿ ಫಾಸ್ಟ್ ರನ್. ಈ ಗಿನಿ ಪಿಗ್ ವಿಶೇಷತೆ ಏನಂದ್ರೆ, ಈಗ ನೀವು 80s 2000 ಅಲ್ಲೆಲ್ಲ ಹೋದ್ರೆ ನೀವು ಅವನ್ನ ಮೆಡಿಕಲ್ ಇದು ಇವಾಗ ಏನಂತಾರೆ, ಇವಾಗ ನಿಮಗೆ ಹೆಂಗೆ ಎಕ್ಸ್ಪ್ಲೈನ್ ಮಾಡಿ, ಈಗ ಇಲಿ ಮರಿಗಳನ್ನ ನಿಮಗೆ ಮೆಡಿಕಲ್ ಯೂಸಿಗೆ ಯಾವುದೇ ವ್ಯಾಕ್ಸಿನ್ ಟ್ರೈ ಮಾಡೋಕ್ಕೋಸ್ಕರ ಅದು ಯೂಸ್ ಮಾಡ್ತಾರೆ. ಬಟ್ 80s 90s ಎಲ್ಲ ನಿಮಗೆ ಯೂಸ್ ಮಾಡ್ತಾ ಇದೆ ಈ guinea pig. So let's check out the guinea pig. So ನೋಡ್ಬೋದು ಹೆಂಗೆ ಆಟ ಆಡ್ತಾಯಿದೆ ಗಿನಿ ಪಿಗ್ಗಳು ಅಂತ ಇವು. But heavy scare, fast runners ಕೂಡ. ಇದು ಆ್ಯಕ್ಚುಲಿ ಗಿನ್ನಿ ಅನ್ನೋ ಪ್ಲೇಸಿಗೂ ಸೇರಲ್ಲ, ಪಿಗ್ ಅನ್ನೋ ಜಾತಿಗೂ ಸೇರಲ್ಲ. ನೋಡ್ಬೋದು ಎಲ್ಲ ನಾವು ಬಂದ್ವಿ ಅಂತ ಎದುರ್ಕೊಂಡು ಸೈಡಲ್ಲಿದ್ದಾವೆ. ಸೊ they are scare, ಬೇಗ ಮನುಷ್ಯಗೆ ಹೆದರ್ಕತ್ತವೆ. ಇಲ್ಲಿ ಕೈಗೆ ಸಿಗಲ್ಲ. ನಮ್ಮ ಚಿಂಟು ಅಂತ ಇನ್ನೊಂದು ಪ್ರಾಣಿ ಇದೆ, ಲೈಕ್ ಅದು ಗಿನಿ ಪಿಗಿನ ನಾನು ಅದನ್ನ ಪ್ರೀತಿಯಿಂದ ಚಿಂಟು ಅಂತ ಕರಿತೀನಿ. ಆ ಚಿಂಟುನ ನಿಮಗೆ ತೋರಿಸ್ತೀನಿ, ಬನ್ನಿ ಹೋಗೋಣ. ಆಗಲೇ ಹೇಳಿದ್ದೆ ನಿಮಗೆ ಬಜ್ಜಿಸಲ್ಲಿ ಎರಡು ಟೈಪ್ ಬಜ್ಜಿಸ್ ಇರುತ್ತೆ ಅಂತ, ಒಂದು ವೈಲ್ಡು ಮತ್ತು ಇನ್ನೊಂದು ಸಾಫ್ಟು. ಸೊ ಈಗ ನಿಮಗೆ ತೋರ್ಸಕ್ ಹೋಗ್ತಿರೋದು ಸಾಫ್ಟ್ ಬಜ್ಜಿಸ್ ಅಲ್ಲ, ವೈಲ್ಡ್ ಬಜ್ಜಿಸು. ಸೊ ಇದ್ರ ಸೌಂಡು ನೀವು ಏನಾದರೂ ಇದ್ರಲ್ಲಿ ಕೇಳಿಸ್ಕೊಬೋದು ಅಂದ್ರೆ ಕೇಳಿಸ್ಕೊಂಡು ನೋಡಿ ಯಾವ ಥರ ಇದೆ ಅಂದ್ರೆ ರ್ಯಾಷಸ್ ಇರುತ್ತೆ. ಆ್ಯಕ್ಚುಲಿ ಇದನ್ನ ನಿಮಗೆ ಲವ್ ಬರ್ಡ್ಸ್ ಅಂತ ಹೇಳ್ಕೊಡೋದೇ ಈ ಬಜ್ಜಿಸ್ನ. ಸೊ ಬಜ್ಜಿಸೇ ಬೇರೆ, ಆಫ್ರಿಕನ್ ಲವ್ ಬರ್ಡ್ಸೇ ಬೇರೆ. ಈ ಬಜ್ಜಿಸ್ ಕೊಟ್ಬಿಟ್ಟು ಲವ್ ಬರ್ಡ್ಸ್ ಅಂತಾರೆ ಮೋಸ ಹೋಗಕ್ಕೆ ಹೋಗ್ಬೇಡಿ. Let's see the wild budgies ಹೆಂಗಿರುತ್ತೆ ಅಂದರೆ, ಇದ್ರಲ್ಲಿ ನಿಮ್ಗೆ ಸಿಗೋದೇ ಎರಡರಿಂದ ಮೂರು ಕಲರ್, ಲೈಕ್ ಯೆಲ್ಲೋ ಇರುತ್ತೆ, ಗ್ರೀನ್ ಇರುತ್ತೆ, ಯೆಲ್ಲೋ ಆ್ಯಂಡ್ ಗ್ರೀನ್ ಮಿಕ್ಸ್ ಇರುತ್ತೆ. ಸೊ ಬನ್ನಿ ತೋರಿಸ್ತೀನಿ ನೋಡಿ. ಈ ಕೈಗೆ ಸಿಗಲ್ಲ ದೇವದಾಸ ಅಂತ ಇವನೊಂದು ನೋಡಿ ಮಂಕ ಬಿಟ್ಟವನೆ.
ಸೊ ನಿಮಗೆ ರ್ಯಾಬಿಟ್ಗಳು ನೀವು ನೋಡಿರ್ತೀರ ಆಲ್ಮೋಸ್ಟ್. ನಿಮಗೆ ರ್ಯಾಬಿಟಲ್ಲಿ ನಿಮಗೆ ವೈಟ್ ಕಲರ್ ಏನಿದೆ, ಈ ವೈಟ್ ಕಲರ್ ರ್ಯಾಬಿಟ್ ಇರೋದು ನಿಮಗೆ ಮೀಟ್ ಪರ್ಪಸ್ ಆಗಿ ಮಾಡಿರೋದು. ಸೊ ಇಷ್ಟೇ purely developed in a laboratories meat ಪರ್ಪಸ್ಸಿಗೆ ಅಂತ. ಇನ್ನು ನೀವು ನೋಡಿರ್ತೀರ ಈ ಬ್ಲ್ಯಾಕ್ ಕಲರೆಲ್ಲ ಏನಿದೆ, ಈ ಬ್ಲ್ಯಾಕ್ ಕಲರ್ ನಿಮಗೆ ವೈಲ್ಡು ಮತ್ತು ಬ್ರೌನು. ವೈಲ್ಡು ನಿಮಗೆ ಫಾರೆಸ್ಟ್ ಏರಿಯಾ ಅಥವಾ ಆ ಕಡೆ ಸಿಗೋದು. ಸೊ ಇವಾಗ ಹೆಂಗಾಗಿತ್ತು ಅಂದರೆ ವೈಲ್ಡು ಬ್ಲ್ಯಾಕ್ ವೈಟು ಬಿಟ್ಬಿಟ್ಟು ಕಲರ್ ಮಿಕ್ಸ್ ಮಾಡಿಬಿಟ್ಟು ಹೊಸ ಬ್ರೀಡ್ ಥರನೇ ಕಲರ್ ಚೇಂಜ್ ಮಾಡಿದ್ದಾರೆ. ಸೊ ಇವಾಗ ನಿಮಗೆ ಸ್ಪ್ಯಾರೋ ಅಂದರೆ ಗೊತ್ತಿದೆ ನಿಮಗೆ, ಗುಬ್ಬಚ್ಚಿಗಳು. ಈಗಿನ ಕಾಲದಲ್ಲಿ ಅವನ್ನೆಲ್ಲ ಸಾಯಿಸಿ ಇವಾಗ ಮರ ಗಿಡ ಕಟ್ ಮಾಡಿರೋದಕ್ಕೋಸ್ಕರ ಅವು ನಿಮ್ಮ ಕೈಗೆ ಸಿಗ್ತಾನೇ ಇಲ್ಲ. ರೇರು, ಕಣ್ಣಿಗೆ ಕಾಣಿಸೋದು ರೇರು. ಈಗ ನಿಮಗೆ ನಮ್ಮ ಇಂಡಿಯಾದಲ್ಲ ಫಾರಿನ್ದು ಗುಬ್ಬಚ್ಚಿಗಳನ್ನ ತೋರಿಸ್ತೀನಿ. ಅವನ್ನ ನಾವು ಫಿಂಚಸ್ ಅಂತ ಕರಿತೀವಿ. ಸೊ ನಿಮಗೆ ನೋಡ್ಬೋದು, ಇದರಲ್ಲಿ ಎರಡು ಫಿಂಚಸ್ ಇದೆ, ಒಂದು ಜಾವಾ ಫಿಂಚಸ್ ಅಂತ, ಒಂದು ಜೀಬ್ರಾ ಫಿಂಚಸ್ ಅಂತ. ಸೊ ಜಾವಾ ಯಾವುದು ಜೀಬ್ರಾ ಯಾವುದು ಅಂತ ತೋರಿಸ್ತೀನಿ ಬನ್ನಿ. ನಂಗೆ ಗೊತ್ತಿಲ್ಲ, ನನ್ನ ಫೇಸ್ ಏನು ಕಾಣಿಸ್ತಿಲ್ಲ, ಬಿಸಿಲಿಗೆ ಫುಲ್ ಬ್ಲ್ಯಾಕ್ ಆಗಿದೆ, ಏನು ಮಾಡೋಣ, ಆದ್ರೆ ನಿಮಗೆ ವೀಕ್ಷಕರಿಗೆಲ್ಲ ತೋರಿಸ್ಬೇಕಲ್ಲ, ಹಂಗಾಗಿ ಇದೆ ತೋರಿಸ್ತೀನಿ ಅಂತ ಈ ಗುಬ್ಬಚ್ಚಿಗಳೇ ಈಗ ತೋರಿಸ್ತಾ ಇರೋದು. ಓಕೆ, ಇದರಲ್ಲಿ ಬನ್ನಿ ನೋಡಿ ಅಂತ ಕೇಜಿಗೆ ಕ್ಯಾಮ್ರಾ ಸ್ವಿಚ್ ಮಾಡ್ತೀನಿ, ಅದು ನೋಡಿ. ನೀವೇನು ನೋಡ್ತಾ ಇದ್ದೀರ ಜಾವಾ ಫಿಂಚಸ್ ಅಂತ. ಇವೆಲ್ಲ ನಿಮಗೆ ಬಾಲಿ, ಇಂಡೋನೇಷ್ಯಾ ಕಡೆ ಇವನ್ನ rice eaters or paddy eaters ಅಂತಲೂ ಹೇಳ್ತಾರೆ. ಏನಕ್ಕೆ ಅಂದರೆ ಇವು ಪ್ಯಾಡಿ ತಿನ್ನೋದು, ಅಕ್ಕಿ ಭತ್ತಗಳು ತಿನ್ನೋದು ಜಾಸ್ತಿ ಇವು. ಸೊ ಇದು ನಿಮಗೆ ಜಾವಾ ಫಿಂಚಸ್ ಎಲ್ಲ ನಿಮಗೆ ಅದು ಪಿಳ್ಳೆಗಳು ಇದ್ದಾವೆ, ಕೈಗೆ ಸಿಗಲ್ಲ, ಓಡೋಯ್ತವೆ, ನಿಮ್ಗೆ ಕಾಣಿಸೋದು ಇಲ್ಲ. ನೆಕ್ಸ್ಟು ಇದನ್ನ ಜೀಬ್ರಾ ಫಿಂಚಸ್ ಅಂತೀವಿ. ಜೀಬ್ರಾ ಫಿಂಚಸ್ ಅಂತ ಏನು ಕೇಳ್ತೀವಿ ಅಂದರೆ ಇದು ಕಲರ್ ನೋಡ್ಬೋದು ನಿಮಗೆ ಬ್ರೌನ್ ಆ್ಯಂಡ್ ವೈಟ್ ಇದರಿಂದ ಜೀಬ್ರಾ ಫಿಂಚಸ್ ಅಂತೀವಿ. ಇವು ಕೂಡ ನಿಮಗೆ ಸ್ಪ್ಯಾರೋ ಜಾತಿಗೆ ಸೇರಿದವು ಇವು. ಪ್ರಾಣಿ ಪಕ್ಷಿಗಳನ್ನೆಲ್ಲ ನೋಡ್ಕೊ ಬಂದಮೇಲೆ ನಿಮಗೆ ಡೊಮೆಸ್ಟಿಕ್ ಅನಿಮಲ್ಸ್ಗಳು, ನೀವು ಸಾಕು ಪ್ರಾಣಿಗಳನ್ನೆಲ್ಲ ನೋಡ್ಬೇಡ್ದವಾ. ಸೊ ಇಲ್ಲಿ ನೀವು ಕಾಣಿಸ್ತಾರೆ, ಇದು ಹಸು ತಳಿ ಬಂದ್ಬಿಟ್ಟು ಗಿರ್ರಸು ಅಂತ ಕರ. ಇದು ಆ್ಯಕ್ಚುಲಿ ಇದ್ರದ್ದು ಹೈಟೆಲ್ಲ ಜಾಸ್ತಿ, ಹೈಟೆಲ್ಲ ಬೆಳೆಯಲ್ಲ, ಮನೆಯಲ್ಲಿ ತಂದ್ಬಿಟ್ಟು ಪೆಟ್ ಥರನೂ ನೀವು ಸಾಕೋಬೋದು. ಸೊ ಇಲ್ಲಿ ನಿಮಗೆ ಕಾಣಿಸ್ತಿರೋ ಮೇಕೆ ಏನಿದೆ, ಇದು ಮೌಂಟೇನ್ ಗೌಟ್ ಅಂತ. ಬೆಟ್ಟ ಹತ್ತೋದ್ರಲ್ಲಿ ಸ್ಪೆಷಲಿಸ್ಟ್ ಇವರು. ನೀವು ಹತ್ತುತ್ತೀರ ಇಲ್ಲ ಗೊತ್ತಿಲ್ಲ, ಇವು ನನ್ನ ಮಕ್ಕಳು ಮಾತ್ರ ಕ್ಲೀನಾಗಿ ಹತ್ತುತ್ತಾರೆ. ನಿಮಗೆ ತೋರಿಸಿದ್ರಲ್ಲಿ ನಾನು ಮೌಂಟೇನ್ ಗೋಟು ಗಿರ್ರಸು ತೋರಿಸ್ದೆ. ಇಲ್ಲಿ ನಮ್ಮ ಒಬ್ಬ ಹುಡುಗ ಇದ್ದಾನೆ. ಈ ಹೆಣ್ಮಕ್ಳು ತಲೆಗೆ air conditioner, shampoo, Dove shampoo, ಆ ಶಾಂಪು ಹಾಕೊಂಡು ತೊಳ್ಕೊಂಡ್ರು ಕೂಡ ಕೂದಲುದಿರುತ್ತೆ, ಕೂದಲುದ್ರೋ ಪ್ರಾಬ್ಲಮ್ ನನಗೆ ಅಂತ ಜಾಸ್ತಿ ಹೇಳ್ತಾರೆ. ಈಗ ನಾನು ನಮ್ಮ ಶಿಷ್ಯನ ತೋರಿಸ್ತೀನಿ. ನಾನು ಯೂಸ್ ಮಾಡೋದೇ ಸೋಪು. ಸೋಪಾಗ ಪಕ್ಕ ಪಕ್ಕ ಅಂತ ತೊಳೆದ್ರಷ್ಟು ಎಷ್ಟು ಹೊಳಿತಿರ್ತಾನೆ, ಎಷ್ಟು ಕೂದಲು ಬಿಡ್ಕೊಂಡವನೆ ಅಂತ ಗೊತ್ತಾ? ನೋಡಿ ತೋರಿಸ್ತೀನಿ. ಇನ್ನೇ ನಮ್ಮ ಶಿಷ್ಯ ಹೇಳಿದ್ನಲ್ಲ ನೋಡ್ರಿ, ಎಷ್ಟು ಕೂದಲು ಬಿಟ್ಟಾನೆ. ಹೆಣ್ಮಕ್ಳು ಕೂಡ ಇಷ್ಟು ಉದ್ದ ಜೋರ ಕೂದಲು ಬಿಡೋಕ್ಕಾಗಲ್ಲ. ಸೊ ಇದು ಹಾರ್ಸ್.
ಇವನೇ ನನ್ನ ಶಿಷ್ಯ. ಈ ಬ್ರೇಕಪ್ ಆಗಿರೋದಕ್ಕೋಸ್ಕರ ಎಲ್ಲ ಗಡ್ಡ ಬಿಟ್ಟರೆ ಇವನು ಕೂದಲು ಬಿಡ್ತಾನೆ. ಬ್ರೇಕಪ್ ಆಗ್ಬಿಟ್ಟೈತೆ, ಏನು ಮಾಡೋಕ್ಕಾಗಲ್ಲ. ಹರಿಹರಿಯಾದ ವಯಸ್ಸು, ಲವ್ ಅಂತ ಹೋಯ್ತಾನೆ. ಬ್ರೇಕಪ್ ಆಯಿತು ಅಂದ್ಬಿಟ್ಟು ಫುಲ್ ಬೇಜಾರು ಕೂದಲು ಬಿಡ್ತಾನೆ. ಸೊ ನಿಮಗೆ ಅಲ್ಲೆಲ್ಲ ಪ್ರಾಣಿ ಪಕ್ಷಿಗಳನ್ನ ನೋಡಿದ್ರು ಅನಿಮಲ್ಸ್ ಲವರ್ ಅಂದರೆ ಡಾಗ್ ಲವರ್ಸ್ ಅಂತ ತುಂಬ ಇದ್ದಿರ್ತಾರೆ. ಅವರಿಗೆ ಅಂತಲೇ ಇಲ್ಲಿ ಇಬ್ಬರು ಪಿಳ್ಳೆಗಳಿದ್ದಾರೆ. ಪಿಳ್ಳೆ ಎಲ್ಲ ಹೀಗೆ ದೊಡ್ಡದಾಗಿ ಹೆಸರು ಗತ್ತೆಗಳಾಗಿದ್ದಾರೆ. ಸೊ ನನ್ನ ಗೆಳೆಯರು ದೋಸ್ತು ಆಗಿರೋ ಇಬ್ಬರನ್ನ ಮೀಟ್ ಮಾಡಿಸ್ತೀನಿ. ಅವರಲ್ಲೇ ನಿಮಗೋಸ್ಕರ ಕಾಯ್ತಾ ಇದ್ದಾರೆ ನೋಡಿ, ಅಲ್ಲಿ ಹಿಂಗೆ ಅಲ್ಲೇ ಕಾಯ್ಕೊಂಡು ಕೂತವ್ರೆ. ಹಾಂ, ಅಲ್ಲಿ ಕಿಸ್ಕೊಂಡು, ಹಾಂ ಅಲ್ಲಿ ಕಿಸ್ಕೊಂಡವ್ರೆ. ಸೊ ಅವ್ರನ್ನ ಒಳಗಡೆ ಹೋಗ್ಬಿಟ್ಟು ಆಟ ಆಡ್ಸ್ಕೊಂಡು ಎಂಜಾಯ್ ಮಾಡಿಬಿಟ್ಟು ಬರೋಣ. ಡಾರ್ಲಿಂಗ್ ಉಲ್ಫಿ, ಏ ಉಲ್ಫಿ ಬಾಲಿ, ಹಾಂ ಜಾನು, ಉಲ್ಫಿ ಜಾನು ಅಂತ ಇವರಿಬ್ಬರು ಹೆವಿ ಕ್ಲೋಸು, ಕಚ್ಚಲ ಗಿಚ್ಚಲ. ಹಾಂ ಬರ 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 ಆಯಿತು, ಬಾರೆ ಬಾರೆ ಬಾರೆ. ಇವಳಿಗೆ ಬಂದು ಎತ್ಕೋಬೇಕು ನಾನು ಬಂದ ತಕ್ಷಣ, ಎತ್ಕೊಂಡಿಲ್ಲ ಅಂದರೆ ಹಿಂಗೆ ಆಡ್ತಾಳೆ. ಸರಿ ಹೋಗು. ಸೊ ಇಲ್ಲಿ ಒಂದು ಪೊಮರಿಯನು, ಒಂದು ಡ್ಯುಯಲ್ I ಹಸ್ಕಿ ಇದೆ. ಲೈ ಉಲ್ಫಿ ಉಲ್ಫಿ ಬೈಲಿ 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 ಬೈಲಿ. ಆಯ್ತು ಕಣ, ಆಯ್ತು ಆಯ್ತು.
ಬರೀ ಆ ಕಡೆಗೆ ಈ ಕಡೆಗೆ ಕೊಡೋದು.
ಉಲ್ಫಿ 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 ಬೈಲಿ ಬೈಲಿ ಬೈಲಿ.
ಐ ಬರ ಇಲ್ಲಿ, ಬೈಲಿ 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 ಬೈಲಿ.
ಹಾಂ, ಸೊ ಹೊಸ್ದಾಗಿ ನೆಂಟರುಗಳು ಬಂದ್ಬಿಟ್ಟಿದ್ದಾರೆ. White mouse white mouse white mouse white mouse. ಇವಾಗ ಆ್ಯಕ್ಚುಲಿ ನಿಮಗೆಲ್ಲ ಗೊತ್ತಿದೆ ಏನಕ್ಕೆ ಯೂಸ್ ಮಾಡ್ತಾರೆ ಅಂತ. ಒಬ್ಬರೊಬ್ಬರು ಮನೇಲಿ ಸಾಕ್ತಾರೆ, ಇನ್ನು ಸ್ವಲ್ಪ ಜನ ಇದನ್ನು ಮೆಡಿಕಲ್ ಯೂಸಿಗೆ ಯೂಸ್ ಮಾಡ್ತಾರೆ. ಲೈಕ್ ವ್ಯಾಕ್ಸಿನ್ ಕ್ರಿಯೇಟ್ ಮಾಡಿದರೆ ಇದಕ್ಕೆ ಇಂಜೆಕ್ಷನ್ ಕೊಟ್ಟು ಇದು ಮಾಡೋದು. ಸೊ ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದನ್ನು ಗಾನಿಯೋ ಪಿಗ್ ಆರ್ ಗಿನಿ ಪಿಗ್ ಅಂತೀವಿ ನಾವು. ಇವು ನಿಮಗೆ 80ಸಲ್ಲೆಲ್ಲ ಮೆಡಿಕಲ್ ಟ್ರೀಟ್ಮೆಂಟಿಗೋಸ್ಕರ ಯೂಸ್ ಮಾಡ್ತಿದ್ವಿ. ಇದು ಹೆವಿ ಫ್ರೆಂಡ್ಲಿ ಆಗಿರುತ್ತೆ, ಸ್ಮೆಲ್ ಇರಲ್ಲ, heavy friendly, heavy fast runners ಕೂಡ ಇರುತ್ತೆ ಇದು.
ಸೊ ಇದೇನು ನೋಡ್ತೀವಿ, ಇದಕ್ಕೆ ಸಿಲ್ಕಿ ಚಿಕನ್ ಅಂತ ಹೇಳ್ತೀವಿ. ನೀವು NCC ಕ್ಯಾಪ್ಗಳನ್ನ ಏನು ನೋಡ್ತೀರಾ ಅದಕ್ಕೆಲ್ಲ ಯೂಸ್ ಮಾಡೋದೇ ಇದ್ರ ಚಿಕನ್ ಫೆದರು. ಅಲ್ಲಿ ನಮ್ಮ ದೇವದಾಸ ಇದ್ದಾನೆ. ಸೊ ನೀವೇನು ನೋಡ್ತಿದ್ದೀರಾ, ಇದು ಇಗ್ವಾನ. ಇದು ನನ್ನ ಕೈಲಿರೋದು ಮೇಲು. ಸೊ ಅಲ್ಲಿ ಕೇಜಲ್ಲಿಗೆ ಇನ್ನೊಂದು ಫೀಮೇಲ್ ಇದೆ. ಇದನ್ನ ನಾವು 3 I species ಅಂತ ಕರಿತೀವಿ. 3 I species ಅಂತ ಏನಕ್ಕೆ ಕರೆಯೋದಂದರೆ ಇಲ್ಲಿ ನಿಮಗೆ ಕಣ್ಣಲ್ಲಿ ಕಾಣಿಸುತ್ತೆ. ಸೊ ಇದು ಸೆನ್ಸರ್ ಥರ ಆ್ಯಕ್ಟ್ ಮಾಡುತ್ತೆ ಇದಕ್ಕೆ. ಇದು ಪ್ಯೂರ್ ವೆಜಿಟೇರಿಯನು, ಏನು ತಿನ್ನಲ್ಲ ಏನೋ. ಏ ಸರಿ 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 ಆಯ್ತು. ಓಕೆ. ಸೊ ಇದ್ರ ಬಗ್ಗೆ ನಿಮ್ಗೆ ಇನ್ನೂ ಇನ್ಫಾರ್ಮೇಷನ್ ಜಾಸ್ತಿ ಬೇಕಂದ್ರೆ ದಶಾವತಾರ ಥೀಮ್ ಪಾರ್ಕಿಗೆ ಬರ್ರಿ, ಇದ್ರ ಬಗ್ಗೆ ಇನ್ನೂ ಹೇಳಿಸ್ಕೊಳ್ರಿ ಇಲ್ಲಿರೋ ಎಜುಕೇಟರ್ ಜೊತೆ.
ವರ್ಷ ಅಂತ, ಬಟ್ ಎಲ್ಲ ಆಮೆಗಳಿಗೂ ಬರಲ್ಲ. ಇದಕ್ಕೆ ಲೈಫ್ ಸ್ಪ್ಯಾನ್ ಬಂದು ಜಸ್ಟ್ 18 to 20 years ಅಷ್ಟೇ.
ಸೊ ಇದನ್ನ ಹ್ಯಾಂಡಲ್ ಮಾಡೋದು ಹೆಂಗೆ? ಸೊ ಇಲ್ಲಿ ನಿಮಗೆ ಕಾಣಿಸ್ತಿರೋ ವೈಟ್ ಕಲರ್ ಏನು ಕಾಣಿಸ್ತಿದೆ ಅದಕ್ಕೆ ನಾವು ಅಮೇರಿಕನ್ ಪೆಕಿನ್ ಅಂತೀವಿ. ಇನ್ನು ಬ್ಲ್ಯಾಕ್ ಕಲರ್ ಕಾಯುಗಡ್ಡಕ್ಕೂ ಬ್ರೌನ್ ಕಲರ್ನ ಮಲಾಡ್ ಅಂತೀವಿ. ಸೊ ಅವಕ್ಕೋಸ್ಕರ ಇಲ್ಲಿ ಪಾಂಡ್ ಮಾಡಿ ಫುಲ್ಲು ಕೂಲಾಗಿರೋಕ್ಕೋಸ್ಕರ ನೀರು ಹಾಕಿ ಬಿಟ್ಟಿದ್ದಾರೆ. ಸೊ ಇದು ನೋಡ್ಬೋದು ಇವೆಲ್ಲ ಏನಿದು ಪುಕ್ಕ ಎಲ್ಲಿಂದ ಬಂತು? ಸೊ ಇವನ್ನ ನೋಡ್ಬೋದು ನೀವು, ಇವೆಲ್ಲ ಕಾರ್ನರ್ಸ್ ಅಂತ. ಸೊ ಇವಕ್ಕೆ ನಾವು ಸನ್ಫ್ಲವರ್ ಸೀಡ್ಸ್ನ ಜಾಸ್ತಿ ಕೊಡ್ತೀವಿ. ಏನಕ್ಕೆ ಅಂದರೆ ಅವು ಫೇವ್ರೇಟ್ ಡಿಶ್ ಥರ ಟ್ರೀಟು. ಸೊ ಅವು ಯಾವಾಗ ನಮ್ಮ ಕೈ ಮೇಲೆ ಬರ್ತಾವೆ ಅದಕ್ಕೆ ಟ್ರೀಟ್ ಕೊಡೋ ಥರ ನಾವು ಕೊಡ್ತೀವಿ ಇದನ್ನು. ಸೊ ಇದು ನೋಡಿದ್ರಲ್ಲ, ಇದು ಫುಲ್ ದಶಾವತಾರ ಥೀಮ್ ಪಾರ್ಕು. ಸೊ ಮುಂದಿನ ಸಲ ಬೇರೆ ಪ್ಲೇಸಿಗೆ ಹೋಗೋಣ, ಸಿಗೋಣ. Okay friends, bye.